ಇದು ಟ್ರಯಲ್ ಇದು ಮತ್ತೆ ಇದು ಇದು ಓಕೆ ಓಕೆ ಮತ್ತೆ ಇದು ಸ್ವಲ್ಪ.
ಒಳ್ಳೆದುಂಟಾ? ಸೂಪರ್ ಉಂಟಾ? ನೋಡಿ, ಹಿಪ್ಪಳಿದ್ದು ಬಳ್ಳಿ ಎಲ್ ಎಲೆಗಳು ಈ ಥರ ಇವೆ ನೋಡಿ. ಹಾಗೆಯೇ ಇಲ್ಲಿ ಇದು ಕಪ್ಪು ಬೆಲ್ಲ, ಅಂದರೆ ಸಾವಯವ ಬೆಲ್ಲ ಹಾಕಿದ ಕಾರಣ ಈ ಕಲರ್ ಬಂತು. ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗಿದ್ದು ಬ್ರೇಕ್ಫಾಸ್ಟ್ ಆಯಿತು. ಹಾಗೆಯೇ ಇವಾಗ ದನವನ್ನು ನಾವು ಹೊರಗಡೆ ಕಟ್ತೇವೆ. ಇವಾಗ ಮೊದಲಿಗೆ ದನ ಹಾಗೂ ಕರುವನ್ನು ಇಟ್ಕೊಂಡು ಹೋಗ್ತೇವೆ, ಮತ್ತು ಮಿಂಟುವನ್ನು ಇಲ್ಲಿ ಕಟ್ಟೋದು. ದನವನ್ನು ಹೊರಗಡೆ ಕಟ್ಟಲಿಕ್ಕೆ ಜಾನವರು ಕೊಂಡೋದ್ರು. ಹಾಗೆ ಇವಾಗ ಈ ಕರುವನ್ನು ಕೊಂಡೋಗಬೇಕು. ನೋಡೋದು ನೋಡಿ, ದನವನ್ನು ಆ ಕಡೆ ಕೊಂಡೋದು. ಹಾಗೆ ಇವಾಗ ಇದನ್ನು ಕೊಂಡೋಗಬೇಕು. ಹುಲ್ಲು ಕೂಡ ಬಂದಿದೆ ನಮ್ಮ ಜೊತೆಗೆ. ದನವನ್ನು ಇಲ್ಲಿ ಕಟ್ಟಿದ್ದೇವೆ. ಇಲ್ಲಿ ಸ್ವಲ್ಪ ಹುಲ್ಲಿದೆ, ಹಾಗಾಗಿ ಈ ಕಡೆ ತಂದಿದ್ದೇವೆ ಇವತ್ತು. ಕರು ಇಲ್ಲಿದೆ. ಜೂಲಿ, ಇಬ್ಬರನ್ನು ಕಟ್ಟಿ ಆಯಿತು, ಇನ್ನು ಮನೆಗೆ ಹೋಗುದು. ಹಾಗೆ ಇವಾಗ ದನ ಮತ್ತು ಕರುವನ್ನು ಕಟ್ಟಿ ವಾಪಸ್ ಹೋಗ್ತಾ ಇದ್ದೇವೆ. ಜೂಲಿ, ಹೇಗೋ ಏ ಇಲ್ಲೊಂದು ಪಪ್ಪಾಯ ಹಣ್ಣಾಗಿದೆ, ಅದನ್ನು ಇವಾಗ ತೆಗಿಬೇಕು. ನೋಡಿ, ಈ ಮರದಲ್ಲಿ ಹಿಪ್ಪಳಿ ಬಳ್ಳಿ ಇದೆ. ಒಂದೊಂದು ಹಿಪ್ಪಳಿ ಆಗಿದೆ, ನಿಮಗೆ ನಾನು ತೋರಿಸ್ತೇನೆ. ಒಂದೊಂದಾಗಿದೆ ನೋಡಿ, ಈ ಥರ ಇದೆ ಬಳ್ಳಿ. ಎಲ್ ಎಲೆಗಳು ಈ ಥರ ಇವೆ ನೋಡಿ. ಇಲ್ಲಿ ಕೂಡ ಒಂದಿದೆ. ಮಿಂಟು. ಇನ್ನು ನಮಗೆ ತೋಟಕ್ಕೆ ಹೋಗಿ ಹುಲ್ಲು ತರಬೇಕು. ಅದಕ್ಕಿಂತ ಮೊದಲು ಇವಾಗ ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ತೋಟಕ್ಕೆ ಹೋಗಿ ಬರುವಾಗ, ಹುಲ್ಲು ತಗೊಂಡು ಬರುವಾಗ ಅನ್ನ ಬೇಯ್ತದೆ. ಹಾಗೆ ಇವಾಗ ಬೇಗನೆ ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ಬಾಳೆ ಗಿಡ ನೋಡಿ ಬಿದ್ದಿದೆ, ಅದರಲ್ಲಿ ಗೊನೆ ಹಾಕಿತ್ತು ನೋಡಿ. ಇನ್ನೂ ಚೆನ್ನಾಗಾಗೋದಿಲ್ಲ, ಹಾಳಾಗ್ತದೆ. ಇದನ್ನು ತೆಗೆದು ಪದಾರ್ಥ ಮಾಡಬೇಕು. ಇವಾಗ ಹುಲ್ಲು ಕೊಯ್ಲಿಕ್ಕೆ ತೋಟಕ್ಕೆ ಬಂದಿದ್ದೇವೆ. ಹಾಗೆ ಜಾನವರಲ್ಲಿ ಸೆಗಣಿಯನ್ನು ಬ್ಯಾರೆಲಿಗೆ ಹಾಕ್ತಾ ಇದ್ದಾರೆ.
ಹಾಗೆ ಇವಾಗ ಬೇಗನೆ ಹುಲ್ಲು ಮಾಡ್ತೇವೆ. ಹುಲ್ಲು ಕೊಯ್ದಾಯಿತು. ಅದೇ ರೀತಿ ಸಣ್ಣ ಸಣ್ಣ ಅಡಿಕೆ ಮರದಲ್ಲಿದ್ದ ಅಡಿಕೆಯನ್ನು ಕೂಡ ಕೊಯ್ದಾಯಿತು. ಹಾಗೆ ಇನ್ನು ಮನೆಗೆ ಹೋಗೋದು. ತೋಟಕ್ಕೆ ಹೋಗಿ ಹುಲ್ಲು ತಗೊಂಡು ಬಂದೆವು. ಇವತ್ತು ಒಂದು ಗೋಣಿ ಮಾತ್ರ ಹುಲ್ಲು ತೆಗೆದೆವು. ನಾನು ಹುಲ್ಲು ಕೊಯ್ಯುವಾಗ ಜಾನವರು ಸಣ್ಣ ಅಡಿಕೆ ಗಿಡಗಳಿಂದ ಉಳಿದ ಅಡಿಕೆಯನ್ನು ಕೊಯ್ದರು. ಹಾಗಾಗಿ ಒಂದು ಗೋಣಿ ಮಾತ್ರ ತೊಗೊಂಡು ಬಂದೆವು. ಹಾಗೆ ಬಂದು ಇವಾಗ ಟೀ ಕುಡ್ದಾಯಿತು. ಹಾಗೆ ಇನ್ನು ಪದಾರ್ಥ ಆಗಬೇಕು. ಸೋರೆಕಾಯಿ ಇದೆ, ಅದನ್ನಿವಾಗ ಕೊಯ್ಬೇಕು, ನೋಡಬೇಕು ಹೇಗಿದೆ ಅಂತೇಳಿ. ಸೋರೆಕಾಯಿ ಆದರೂ ಅದಷ್ಟು ಚೆನ್ನಾಗಿ ಬರುವುದಿಲ್ಲ. ಹಾಗೆ ಎರಡು ಇದೆ, ಅದು ಇವಾಗ ಹಾಳಾಗಿದ್ದ ಏನೋ ಅಂತ ನೋಡ್ಕೊ ನೋಡಬೇಕು. ಚೆನ್ನಾಗಿದ್ದರೆ ಇವತ್ತೊಂದು ಪಲ್ಯ ಮಾಡಬೇಕಾದ್ರೆ ಅದು. ಇಲ್ಲಿ ಎರಡು ಸೋರೆಕಾಯಿ ಇದೆ, ಒಂದು ಹಾಳಾಗ್ತಾ ಬಂದಿದೆ. ಬೇಕಿದ್ದು ಇವಾಗ ಕೊಯ್ದು ಒಂದು ಪಲ್ಯ ಮಾಡೋದು ಒಳ್ಳೆಯದು. ನೋಡಿ, ಇದಾದರೂ ಸ್ವಲ್ಪ ಸಿಗ್ಬೋದು, ಆದರೆ ಇದು ನೋಡಿ ಎಷ್ಟು ಸಣ್ಣದಿದ್ರೂ ಹಾಳಾಗಿದೆ. ಎರಡನ್ನು ಕೊಯ್ತೇನೆ, ಎಷ್ಟು ಸಿಗ್ತದೆ ಅಷ್ಟು ಪದಾರ್ಥ ಮಾಡೋದು ತೆಗೆದು. ಎರಡನ್ನು ಕೂಡ ಕೊಯ್ದು ತಗೊಂಡು ಬಂದೆ. ಇನ್ನು ಕಟ್ ಮಾಡಿ ಪದಾರ್ಥ ಮಾಡ್ತೇನೆ. ಎಷ್ಟು ಒಳ್ಳೆದಿರೋದು ಸಿಗ್ತದೆ ಅಂತ ನೋಡೋಣ. ನೋಡಿ, ಎರಡು ಸೋರೆಕಾಯಿಯನ್ನು ಕೂಡ ತೊಗೊಂಡು ಬಂದಿದ್ದೇನೆ. ಇದು ಸಾಧಾರಣ ಚೆನ್ನಾಗಿದೆ, ಇದು ಸ್ವಲ್ಪ ಹಾಳಾಗ್ತಾ ಬಂದಿದೆ. ಬೇಗನೆ ಇದರಿಂದ ಒಂದು ಪಲ್ಯ ಮಾಡ್ತೇನೆ. ನೋಡಿ, ಸೋರೆಕಾಯಿ ಪಲ್ಯ ರೆಡಿ ಆಯಿತು. ಅದನ್ನು ಹಾಕ್ತೇನೆ. ನೋಡಿ, ನಾನಿಲ್ಲಿ ಇವತ್ತು ಇಂದು ಹುಡಿಯ ಮಣ್ಣಿ ಮಾಡಿದ್ದೆ. ನೋಡಿ, ಇದು ಸ್ವಲ್ಪ ಸೆಕೆಂಡ್ ಕ್ಲಾಸ್ ಇಂದು ಹುಡಿ. ಹಾಗಾಗಿ ಅದೇ ರೀತಿ ಕಪ್ಪು ಬೆಲ್ಲ ಕೂಡ ಹಾಕಿದ್ದೆ. ಈ ಥರ ಕಲರ್ ಬಂದಿದೆ. ಫಸ್ಟ್ ಕ್ಲಾಸ್ ಇಂದು ಹುಡಿ ಆದರೆ ಬಿಳಿಯಾಗಿರ್ತದೆ. ಇದು ಕಪ್ಪು ಬೆಲ್ಲ ಅಂದರೆ ಸಾವಯವ ಬೆಲ್ಲ ಹಾಕಿದ ಕಾರಣ ಈ ಕಲರ್ ಬಂತು. ನೋಡಿ, ಇಲ್ಲಿ ಕೇಕ್ ಮಾಡಿ ಆ ಕೇಕನ್ನು ಹುಡಿ ಮಾಡಿ ಈ ಥರ ಕ್ರಮ್ಸ್ ಮಾಡಿ ತೊಗೊಂಡಿದ್ದಾಳೆ. ಏನು ಮಾಡ್ತಾಳೆ ಅಂತ ನೋಡಬೇಕಿನ್ನು. ಆ ಚಾಕ್ಲೇಟಿಗೆ ಹೆಸರೆಂತ?
Compound chocolate.
Compound
ಹ್ಞೂ
compound chocolate ಅದನ್ನು ಇವಾಗ ಕಟ್ ಮಾಡ್ತಾ ಇದ್ದಾಳೆ ಮೆಲ್ಟ್ ಮಾಡಲಿಕ್ಕೆ. ಎಷ್ಟು ಬೇಕದು?
ಅದಷ್ಟು ಉಂಟಲ್ಲ, ಅದು ಅರ್ಧ ಬೇಕಂತ.
ಕಾಂಪೌಂಡ್ ಚಾಕ್ಲೇಟ್ ತುಂಬ ಗಟ್ಟಿದೆ.
ಇದು ಫ್ರಿಜ್ಜಲ್ಲಿ ಇತ್ತಲ್ಲ.
ಕೇಕ್ ಕ್ರಮ್ಸ್ನಿಂದ ಇವಾಗ ಉಂಡೆ ಮಾಡ್ತಾ ಇದ್ದಾಳೆ. ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತೇನೆ. ಪಾಪ ಒಬ್ಬಳೆ ಮಾಡ್ತಾ ಇದ್ದಾಳೆ.
ಇಲ್ಲಿ ಕೇಕ್ ಕ್ರಮ್ಸಿಗೆ ಬಟರ್ ಹಾಕಿದ್ದ, ಎಂತ ಹಾಕಿದ್ದು?
Butter, melted butter.
Melted butter ಹಾಕಿದ್ದು ನೋಡಿ. ಮೆಲ್ಟೆಡ್ ಚಾಕ್ಲೇಟ್ ನೋಡಿ. ಇದನ್ನಿನ್ನು ಗ್ಲಾಸಲ್ಲಿ ಹಾಕಬೇಕಲ್ವಾ?
ಹಾಂ, ಅದು ಸ್ವಲ್ಪ ಈಗ ತಣ್ಣಗ.
ಹ್ಞೂ ಇಲ್ಲಿ ನೋಡಿ, ಉಂಡೆ ಮಾಡ್ತಾ ಇದ್ದಾಳೆ.
ಲೂಸಲ್ಲಿ.
ಉಂಡೆಯೊಳಗೆ ಸ್ಟಿಕ್ ಹಾಕಿ ಆಮೇಲೆ ಇಲ್ಲಿ ಮೆಲ್ಟೆಡ್ ಚಾಕ್ಲೇಟಲ್ಲಿ ಡಿಪ್ ಮಾಡಿ ಸ್ವಲ್ಪ ಅದಕ್ಕೆ ಕೊಕೊನಟ್ ಹಾಕಿ.
ಕಟ್ಟು ಸತ್ತ. ಎಲ್ಲ ಹಾಕುದೆ.
ಹಾಕುದಾ? ಸ್ವಲ್ಪ ಕೊಕೊನಟ್ ಹಾಕಿ.
ಓ.
ಹ್ಞೂ, ಸಾಕು ಸಾಕು. ಮತ್ತು ಇಲ್ಲಿ ಪ್ಲೇಟಲ್ಲಿ ಇಡೋದು ನೋಡಿ, ಕೆಲವೊಂದು ಕರೆಕ್ಟ್ ಆಗಿದೆ, ಕೆಲವೊಂದು ಏನೆಲ್ಲ ಆಗಿದೆ.
ಇದು ಟ್ರಯಲ್ ಇದು ಮತ್ತೆ ಇದು ಇದು ಓಕೆ ಓಕೆ ಮತ್ತು ಇದು ಸ್ವಲ್ಪ ಚಾಕ್ಲೇಟ್ ಮೆಲ್ಟ್ ಆಯ್ತು ಅಂದರೆ ಸಪತ್ ಮತ್ತು ಓಕೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಮತ್ತೆ ಎಲ್ಲ ಕರೆಕ್ಟ್ ಆಯಿತು. ಅನ್ವಿತಾಳ ಸ್ಪೆಷಲ್ ತಿಂಡಿ ರೆಡಿಯಾಗಿದೆ. ಇವಾಗ ಇದನ್ನು ಫ್ರಿಜ್ಜಲ್ಲಿ ಇಡಬೇಕು.
ನೋಡಿ, ಕೇಕ್ ಪಾಪ್ಸ್ ರೆಡಿ ಆಯಿತು. ಆದರೆ ಅಷ್ಟು ಕರೆಕ್ಟ್ ಬರಲಿಲ್ಲ, ಬಟ್ ಪರವಾಗಿಲ್ಲ ನೋಡಿ.
Cake
Cake pop.
Cake pop
ಗೊತ್ತಾ?
ಏನೆಲ್ಲ ಮಾಡಿ ಮಾಡಿದ್ಲು.
ಹ್ಞೂ.
ಒಳ್ಳೆದುಂಟಾ? ಸೂಪರ್ ಉಂಟಾ? ಮನ್ವಿತಾಳದ್ದು ಕೇಕ್ ಪಾಪ್ಸ್ ಆಗುವಾಗ ನಮ್ಮದು ಹಾಲು ಕರೆದು ಬಂದಾಯಿತು. ಅದೇ ರೀತಿ ಇವಾಗ ಟೀ ಮಾಡಿ ಆಯಿತು. ಇನ್ನು ಟೀ ಕುಡಿತೇವೆ. ಜಾನ್ ಹುಲ್ಲು ತರಲಿಕ್ಕೆ ಕಾಡಿಗೆ ಹೋಗ್ತಾ ಇದ್ದಾರೆ, ನಾನು ಕೂಡ ಕಾಡಿಗೆ ಹೋಗ್ತೇನೆ ಅವರ ಜೊತೆಗೆ. ಬೆಳಿಗ್ಗೆ ದನವನ್ನು ಕಟ್ಟುವಾಗ ಜೂಲಿ ನಮ್ಮ ಜೊತೆ ಬಂದಿತ್ತು, ಇವಾಗ ಟಿಂಕು ಬಂದಿದೆ ನೋಡಿ. ಟಿಂಕು ದನವನ್ನು ಕಟ್ಟಿದ ಸೈಡಲ್ಲಿ ಈ ಹುಲ್ಲು ಬೆಳೆದಿದೆ, ಅದನ್ನು ಕೊಂಡೋಗ್ಲಿಕ್ಕೆ ಬಂದದ್ದು. ಜಾನ್ ಕಟ್ ಮಾಡ್ತಾ ಇದ್ದಾರೆ. ಟಿಂಕು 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 ನೋಡಿ, ಇಲ್ಲಿ ಹುಲ್ಲು ಬೆಳೆದಿದೆ, ಅಲ್ಲಿ ಸ್ವಲ್ಪ ಹುಲ್ಲು ಬೆಳೆದಿದೆ ನೋಡಿ. ಇಲ್ಲಿ ಇಷ್ಟು ಕಟ್ ಮಾಡಿ ಆಯಿತು. ಇನ್ನು ಜಾನ್ ಆ ಕಡೆ ಹೋಗಿದ್ದಾರೆ. ಇಲ್ಲಿ ಅಂದರೆ ನಮ್ಮ ಮನೆಯ ಹತ್ತಿರ ಕಳೆದ ಸಾರಿ ಲೆವೆಲ್ ಮಾಡುವಾಗ ಮಣ್ಣನ್ನು ತಂದು ಇಲ್ಲಿ ಹಾಕಿದ್ದೆವು. ಹಾಗೆಯೇ ಮನೆ ಹತ್ತಿರದ ಮಣ್ಣನ್ನು ತಂದು ಮನೆ ಹಿಂದ್ಕಡೆ ಹಾಕಿದ್ದೆವು. ಇಲ್ಲಿ ಸ್ವಲ್ಪ ಗುಂಡಿ ಇತ್ತು, ಆ ಗುಂಡಿ ತುಂಬಿಸಲಿಕ್ಕೆ ಆವಾಗ ಆ ಹುಲ್ಲಿನ ತುಂಡು ಕೂಡ ಇಲ್ಲಿ ಬಂದು ಬಿದ್ದಿದೆ. ಹಾಗೆ ಅಲ್ಲಿ ಇವಾಗ ಹುಲ್ಲಾಗಿದೆ. ಹುಲ್ಲಾಯಿತು, ಇವಾಗ ನಾವು ಹೋಗ್ತಾ ಇದ್ದೇವೆ.
ಇವಾಗ ನಾನು ಒಂದು ರೆಸಿಪಿಯನ್ನು ಮಾಡ್ತಾ ಇದ್ದೇನೆ, ಸಿಂಪಲ್ ಆದ ಚಿಕನ್ ರೆಸಿಪಿ. ಹಾಗೆ ನಾನಿಲ್ಲಿ ಒಣಮೆಣಸು ಮತ್ತು ಗೋಡಂಬಿಯನ್ನು ಇವಾಗ ಫ್ರೈ ಮಾಡಲಿಕ್ಕೆ ಹಾಕಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಗೋಡಂಬಿ ಹಾಗೂ ಒಣಮೆಣಸನ್ನು ಫ್ರೈ ಮಾಡ್ತೇನೆ. ಇಲ್ಲಿ ನಾನು ಎಂಟು ಒಣಮೆಣಸು ತೊಗೊಂಡಿದ್ದೇನೆ. ಹಾಗೂ ಗೋಡಂಬಿಯನ್ನು ಫ್ರೈ ಮಾಡಿ ಆದಮೇಲೆ ಇಲ್ಲಿ ನೀರುಳ್ಳಿಯನ್ನು ಫ್ರೈ ಮಾಡ್ತೇನೆ. ಇಲ್ಲಿ ಎರಡು ನಾನು ಮಧ್ಯಮ ಗಾತ್ರದ ನೀರು ತೊ ನೀರುಳ್ಳಿ ತೊಗೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ ಅದನ್ನು ಕೂಡ ಜೊತೆಗೆ ಹಾಕಿ ನಾನು ಸ್ವಲ್ಪ ಫ್ರೈ ಮಾಡ್ತೇನೆ. ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ಇಷ್ಟು ಫ್ರೈ ಆಯಿತು, ಸಾಕು, ಇದನ್ನು ತೆಗಿತೇನೆ. ಹಾಗೆಯೇ ಇಲ್ಲಿ ಎರಡು ಟೊಮೆಟೊವನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ತೇನೆ. ಇವಾಗ ಟೊಮೆಟೊವನ್ನು ಕೂಡ ಸ್ವಲ್ಪ ಬಾಡಿಸಿಕೊಂಡೆ, ಇದು ಕೂಡ ಸಾಕು, ಈಗ ತೆಗಿತೇನೆ. ಜಾಸ್ತಿ ಫ್ರೈ ಮಾಡಬೇಕು ಅಂತಿಲ್ಲ. ಇವಾಗ ಫ್ರೈ ಮಾಡಿದ್ದು ತಣ್ಣಗಾಯಿತು. ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ತೇನೆ. ಇಲ್ಲೊಂದು ಎಂಟು ಗೋಡಂಬಿಯನ್ನು ತಗೊಂಡಿದ್ದೇನೆ. ಹಾಗೆಯೇ ನೀರುಳ್ಳಿ ಮತ್ತು ಟೊಮೆಟೊವನ್ನು ಕೂಡ ಇದಕ್ಕೆ ಹಾಕ್ತೇನೆ. ಇವಾಗ ಇದಕ್ಕೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪೌಡರ್, ಒಂದು ಟೀ ಸ್ಪೂನ್ ಕೊತ್ತಂಬರಿ ಪೌಡರ್, ಕಾಲು ಟೀ ಸ್ಪೂನ್ ಅರಸಿನ, ಕಾಲು ಟೀ ಸ್ಪೂನ್ ಗರಂ ಮಸಾಲ, ಸ್ವಲ್ಪ ಹುಣಸೆ ಹಣ್ಣು ಹಾಗೂ ಸ್ವಲ್ಪ ನೀರನ್ನು ಹಾಕಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ತೇನೆ. ನೋಡಿ, ಇವಾಗ ಮಸಾಲೆ ಇಲ್ಲಿ ರೆಡಿ ಆಯಿತು. ಇವಾಗ ಮಸಾಲೆ ಗ್ರೈಂಡ್ ಮಾಡಿ ಆಯಿತು. ಇನ್ನು ನಾನು ಚಿಕನನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಪಾತ್ರೆಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ಈಗ ಸ್ವಲ್ಪ ನೀರುಳ್ಳಿಯನ್ನು ಹಾಕ್ತೇನೆ. ಇವಾಗ ಇಲ್ಲಿ ನೀರುಳ್ಳಿ ಫ್ರೈ ಆಯಿತು. ಇವಾಗ ಚಿಕನ್ ಪೀಸ್ ಹಾಕ್ತೇನೆ. ಸ್ವಲ್ಪ ಅರಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಒಂದು ಮುಚ್ಚಳ ಮುಚ್ಚಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಇವಾಗ ಚಿಕನ್ ಬೇಯ್ತಾ ಬಂತು. ಇನ್ನು ನಾನು ಇದಕ್ಕೆ ಮಸಾಲವನ್ನು ಹಾಕ್ತೇನೆ.
ನೋಡಿ, ನಾನಿಷ್ಟು ತೆಳು ಮಾಡಿದ್ದೇನೆ. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಬೇಕು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಇದೆ, ಉಪ್ಪನ್ನು ಹಾಕ್ತೇನೆ. ನೋಡಿ, ಇವಾಗ ಚಿಕನ್ ಸಾರು ಚೆನ್ನಾಗಿ ಕುದೀತಾ ಇದೆ. ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ನೋಡಿ, ರುಚಿಯಾದ ಚಿಕನ್ ಸಾರು ರೆಡಿ ಆಯಿತು. ಇದು ನಂದು ಓನ್ ರೆಸಿಪಿ, ಆದರೂ ತುಂಬಾ ಟೇಸ್ಟಾಗಿ ಬಂದಿದೆ. ನೀವು ಕೂಡ ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ಅಷ್ಟು ಟೇಸ್ಟಾಗಿದೆ. ಹಾಗೆ ಇವಾಗ ಚಿಕನ್ ರೆಸಿಪಿ ಕೂಡ ಆಯಿತು. ಇದು ನಾನೇ ಮಾಡಿದ ರೆಸಿಪಿ, ಯಾವುದು ವಿಡಿಯೋ ನೋಡಿದ್ದಲ್ಲ, ಹೀಗೇನೆ ಮಾಡೋಣ ಅಂತ ಅನಿಸಿತು, ಹಾಗೆ ಮಾಡಿದೆ. ತುಂಬಾ ಟೇಸ್ಟಾಗಿ ಬಂದಿದೆ. ಅದೇ ರೀತಿ ಗ್ರೇವಿ ಕೂಡ ಒಂಥರ ಡಿಫ್ರೆಂಟಾಗಿ ಬಂದಿದೆ. ಹಾಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.